ವಿನೋದ್ ಕರ್ತವ್ಯರವರ ನೇತೃತ್ವದಲ್ಲಿ ಶಿಕ್ಷಣ ಎಂಬ ಸ್ನೇಹಿತರು ಕಳೆದ 7 ವರ್ಷದಿಂದ ಬೆಂಗಳೂರಿನ 10 ಸರ್ಕಾರಿ ಶಾಲೆಗಳಲ್ಲಿ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ನೀಡುತ್ತಿದ್ದು, ನಮ್ಮ ವಾರ್ಷಿಕ ತರಬೇತಿ ಕೊನೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳನ್ನು ಒಟ್ಟುಗೂಡಿಸಿ ಶಿಕ್ಷಣ ಹಬ್ಬ ಎಂಬ ಅಭಿನಂದನಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಜಯನಗರದ ಯುವಕ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ 5 ಸ್ವಯಂ ಸೇವಾ ತಂಡಗಳಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ರವಿ ಡಿ ಚನ್ನಣ್ಣವರ್ ಐಪಿಎಸ್ ರವರ ಅನುಪಸ್ಥಿತಿಯಲ್ಲಿ ತಂಡದ ಮಾರ್ಗದರ್ಶಕರಾದ ಶ್ರೀ ಶ್ರೀನಿವಾಸನ್ ಡಿಆರ್ಡಿಒ ವಿಜ್ಞಾನಿಯವರು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ನಿರ್ದೇಶಕರಾದ ಶ್ರೀ ಟಿಎಸ್ ನಾಗಾಭರಣರವರು, ಗೌರವ ಅತಿಥಿಯಾಗಿ ಪಬ್ಲಿಕ್ ಟಿವಿಯ ನಿರೂಪಕಿಯಾದ ಶ್ರೀಮತಿ ದಿವ್ಯಾ ಜ್ಯೋತಿರವರು ಆಗಮಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಶಂಕರ್ ಆರ್ ನೇಥನ್, ಶ್ರೀ ಆಂಟನಿ ಸಜಿತ್, ಶ್ರೀ ಮುದ್ದಪ್ಪ ವೆಂಕಟೇಶ್, ವಿಕೆ ಫೌಂಡೇಶನ್ ಶ್ರೀಮತಿ ಕವಿತಾ ಶ್ರೀನಾಥ್, ಶ್ರೀ ಸುರೇಶ್ ಮಹೇಂದರ್ಕರ್, ಶ್ರೀಮತಿ ಕುಸುಮಾ ಕುಮಾರ್, ಶ್ರೀಮತಿ ಟಿ ಉಮಾದೇವಿ, ಶ್ರೀ ಡಾಕ್ಟರ್ ಯೋಗೇಶ್, ಶ್ರೀಮತಿ ಸೌಮ್ಯ ಕಿರಣ್, ಶ್ರೀ ಸನತ್, ಶ್ರೀಮತಿ ಶುಭಾ, ಶ್ರೀಮತಿ ದಿವ್ಯಾ, ಶ್ರೀಮತಿ ಪವಿತ್ರ, ಶ್ರೀ ನಾರಾಯಣಸ್ವಾಮಿ, ಶ್ರೀ ಪವನ್ ಆರ್ಸಿ ಹಾಗೂ ಎಲ್ಲ ಶಾಲೆಯ ಮಕ್ಕಳು, ಶಿಕ್ಷಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ವಿನೋದ್ ಕರ್ತವ್ಯರವರು ನಮ್ಮ ಮಾಧ್ಯಮದ ಜೊತೆ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನ ಹಂಚಿಕೊಂಡರು.
ಇದು ತುಂಬ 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 ಚೆನ್ನಾಗಿ ಬಹಳ ಅದ್ಭುತವಾಗಿ ಹೋಗ್ತಾ ಇದೆ ಶಿಕ್ಷಣ ಹಬ್ಬ. ಇದು ವರ್ಷಕ್ಕೆ ಒಮ್ಮೆ ಏನು ನಮ್ಮ ಸರ್ಕಾರಿ ಸ್ಕೂಲವರ ಮಕ್ಕಳನ್ನ ಕರೆಸಿ ಅವ್ರಿಗೆ ಕಾಂಪಿಟೇಷನ್, ಹಲವಾರು ಕಾಂಪಿಟೇಷನ್ ಅವರು ಶಾಲೆಗಳಲ್ಲೇ ಮಾಡಿ ಇಲ್ಲಿ ಬಹುಮಾನ ಏನಿದೆ ಅದನ್ನು ಕೊಟ್ಟು ಅವ್ರನ್ನ ತುಂಬ ಪ್ರೋತ್ಸಾಹಿಸ್ತೀವಿ ಆಗ್ತಾಯಿದ್ವಿ. ಈ ಶಿಕ್ಷಣ ಮತ್ತು ಅವರ ಶಿಕ್ಷಣ ಹಬ್ಬದ, I mean ಶಿಕ್ಷಣ ಫೌಂಡೇಶನ್ ಅವರ ಹಬ್ಬ ಟೀಮ್ ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನ ತಿಳಿಸ್ಕೊತೀನಿ, ಇಷ್ಟಪಡ್ತೀನಿ. Because ಅವರು ಅವ್ರ ಪರ್ಸ್ನಲ್ ವರ್ಕೆಲ್ಲ ಬಿಟ್ಟು ಈ ಮಕ್ಳಿಗೋಸ್ಕರ, ಸರ್ಕಾರಿ ಪಾಠಶಾಲೆ ಅವ್ರ ಮಕ್ಳಿಗೋಸ್ಕರ ಇವ್ರುಗಳ ಪರ್ಸ್ನಲ್ ಟೈಮನ್ನ ಸ್ಪೆಂಡ್ ಮಾಡಿ ಏನು ಮಾಡ್ತಾಯಿದ್ದಾರೆ, ಅದು ಇನ್ನೂ ಮುಂದುವರಿಸಲಿ ಅಂತ ನಮ್ಮ ಕಡೆಯಿಂದ ಆದಂಥ ಏನು ಚಿಕ್ಕ ಸಪೋರ್ಟನ್ನು ನಾವು ಬರ್ತಾಯಿದ್ದೀವಿ 5-6 ವರ್ಷದಿಂದ. ಇನ್ನೂ ಅದು ಮುಂದುವರ್ಸಿದೆ ಅಂತ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ಇವತ್ತೇನು 11 ಸ್ಕೂಲ್ ಮಾಡ್ತಾಯಿದ್ದಾರೆ. ನಮ್ಮ ಗುರಿ ಬಂದ್ಬಿಟ್ಟು ನೂರಾರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಇಂಗ್ಲೀಷು ಮತ್ತು ಕಂಪ್ಯೂಟ್ರು ಅದೇನಿದೆ ಈ ಕಾಲದಲ್ಲಿ, ಈ ಕಾಲ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಏನು ಸಿಗ್ತಾ ಇದೆ ಅದನ್ನು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರಿ ಸ್ಕೂಲ್ ಮಕ್ಕಳು ಐಸೋಲೇಟ್ ಆಗಬಾರ್ದು. ಇವತ್ತಿಗೆ ಏನು ಸಿಗ್ತಾ ಇದೆ ಅದನ್ನು ನಾವು ಅವ್ರಿಗೂ ಸಿಗಬೇಕು ಅಂಥೇಳಿ ಈ ವರ್ಷ, ಮುಂದಿನ ವರ್ಷ ನೆಕ್ಸ್ಟ್ ಅಕಾಡೆಮಿಕ್ಗೆ ನಾವು ಏನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ಈ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅವ್ರದ್ದು ಇಂಗ್ಲೀಷ್ ಅದು ಕಲಿಕೆ ಏನಿದೆ ಅದನ್ನು ಮಾತನಾಡೋದಂಥದ್ದು, ಸ್ಪೋಕನ್ ಇಂಗ್ಲೀಷ್ ಮತ್ತು ಗ್ರಾಮೆಟಿಕಲ್ ಎಲ್ಲ ಅಂಥದ್ದು, ಆ ಇಂಗ್ಲೀಷು UK ಅವರ ಸಂಸ್ಥೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅವ್ರದ್ದು ಇಂಗ್ಲೀಷ್ ಕಲಿಕೆಯನ್ನು ನಾವು ನಮ್ಮ ಸರ್ಕಾರಿ ಸ್ಕೂಲ್ ಮಕ್ಕಳಿಗೆ ಆ ಇಂಗ್ಲೀಷ್ ಕಲಿಕೆಯನ್ನು ನಾವು ಫ್ರೀಯಾಗಿ ಮಾಡಬೇಕಂತ ಅದು ಯೋಚನೆ ನಡೀತಾ ಇದೆ. ಅದು ದೇವರ ಕೃಪೆಯಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರಿಂದ ನಾವು ಈ 11 ಸ್ಕೂಲ್ ಏನಿದೆ ಅಲ್ಲಿಗೆ ನಾವು ಮುಂದುವರ್ಸೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದು ಖಂಡಿತ ನಡೆಯುತ್ತೆ ಏಪ್ರಿಲ್ ಈ ನೆಕ್ಸ್ಟ್ ಜೂನ್ ತಿಂಗಳಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಮಾತ್ರ ಇಲ್ಲದ್ರೆ ಇಲ್ಲಿದ ಇನ್ನೂ ಟೆಕ್ನಿಕಲಿ ಏನೇನಿದೆ ಎಲ್ಲ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಏನೇನು ಸಿಗ್ತಾ ಇದೆ ಅದನ್ನು ಕೂಡ ನಾವು ಸರ್ಕಾರಿ ಮಕ್ಕಳಿಗೆ ತಲುಪಿಸೋಂಥ ಪ್ರಯತ್ನನ ಮಾಡ್ತಾನೇ ಇದ್ದೀವಿ. ಏನೇನು ನಮ್ಮ ಕೈಯಲ್ಲಿ ನಮ್ಮ ಶಕ್ತಿಗೆ ಆದಂಥದ್ದು ಒಂದೊಂದಾಗಿ ಇಂಟ್ರೊಡ್ಯೂಸ್ ಮಾಡ್ತೀವಿ. ಬಟ್ ಸರ್ಕಾರಿ ಮಕ್ಕಳು ಯಾವುದೇ ಕಾರಣಕ್ಕೂ ಏನು ಇವತ್ತು ಜನ್ರೇಷನ್ ಏನು ಓದ್ತಾ ಇದ್ದಾರೆ ಹಣ ಇರೋ ಮಕ್ಕಳು ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಅದು ಯಾವುದು ಇವ್ರುಗಳು ಮಿಸ್ ಮಾಡ್ಕೋಬಾರ್ದು ಅನ್ನೋದು ನಮ್ಮ ಆಸೆ. ಸೊ ಅದರಲ್ಲಿ ನಮ್ಮ ಶಕ್ತಿಗಾದಂಥದ್ದು ಮಾಡ್ತಾ ಬರ್ತಾ ಇದ್ದೀವಿ, ಒಂದೊಂದಾಗಿ ನಡೀತಾ ಇದೆ, ನೋಡೋಣ. ಸೊ ನಿಮ್ಮ ಸಪೋರ್ಟು ಬೇಕಾಗುತ್ತೆ. ನಮ್ಮ ತುಂಬ ದಣಿಗಳಿದ್ದಾರೆ, ಇನ್ನೂ ನಾವು ಅದು ನಂಬರ್ಸ್ ಇನ್ನೂ ಇನ್ಕ್ರೀಸ್ ಮಾಡಬೇಕು. ಇನ್ಕ್ರೀಸ್ ಮಾಡಿ ನಮ್ಮ ಕೈಲಿ ಆದಂಥದ್ದು ಸುಮಾರು ಸರ್ಕಾರಿ ಮಕ್ಕಳಿಗೆ ಮಾಡೋವಂಥದ್ದು ಆಸೆ ಇದೆ. ಆಗಲಿ, ಎಲ್ಲ ಒಳ್ಳೆಯದೇ ಆಗಲಿ. ನಾನು ಶಿಕ್ಷಣ ಟೀಮ್ ಅವರು ತಂಡದವರಿಗೆ, ಇವರು ವಿನೋದ್ ಕರ್ತವ್ಯ ಮತ್ತು ಅವ್ರ ತಂಡದವ್ರಿಗೆ ಅವ್ರಿಗೋಸ್ಕರ ನಾವು ಪ್ರೇಯರ್ ಮಾಡ್ಕೋತೀವಿ, ಇನ್ನೂ ಚೆನ್ನಾಗಿ ಮಾಡಲಿ ಅಂತ ನಾವು ನಮ್ಮ ಕೈಲಿ ಆದಂಥ ಸಪೋರ್ಟ್ ಮಾಡ್ತೀವಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ನಮ್ಮದು ಇದು 7ನೇ ವರ್ಷದ ಒಂದು ಶಿಕ್ಷಣ ಹಬ್ಬ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮಗೆ ಈ ಬಾರಿ ಹೆಸರಾಂತ ನಿರ್ದೇಶಕರಾದಂತಹ ನಾಗಾಭರಣ ಸರ್ ಅವರು ಬಂದಿದ್ದರು. ಹಾಗೇ ನಮ್ಮ ಮಾಧ್ಯಮ ಮಿತ್ರರಾದಂತಹ ಶ್ರೀಮತಿ ದಿವ್ಯ ಜ್ಯೋತಿ ಅವರು, ಸೀನಿಯರ್ ಆ್ಯಂಕರ್ ಅವರು ಕೂಡ ಬಂದಿದ್ದರು. ಅದ್ರ ಜೊತೆಗೆ ನಮ್ಮ KSAS officer ಆಗಿದಂತಹ ತನುಜಾ ಮೇಡಮ್ ಅವ್ರ ಜೊತೆಲಿದ್ದರು. ಕಾರಣಾಂತರಗಳಿಂದ ರವಿ ಸರ್ ಅವರು ಮಾಧ್ಯಮದ ನಮ್ಮ ಜೊತೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಆದರೂ ಸಹ ಅವರ ಮೆಸೇಜ್ನ ತಲುಪಿಸಿದ್ರು ಮಕ್ಕಳಿಗೆ. ಈ ಶಿಕ್ಷಣ ಹಬ್ಬ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಲ್ಲಿ, ಬೆಂಗಳೂರಿನಲ್ಲಿ 10 ಸರ್ಕಾರಿ ಶಾಲೆ ಮಕ್ಕಳಲ್ಲಿ, ಹಾಗೆ ಕೋಲಾರದಲ್ಲಿ ಒಂದು ಶಾಲೆಗಳಲ್ಲಿ ನಮ್ಮ ಶಿಕ್ಷಣ ತಂಡ ಪ್ರತಿ ಶನಿವಾರ ಹೋಗಿ ಮಕ್ಕಳಿಗೆ ಕಂಪ್ಯೂಟರ್ಸ್ ಹೇಳ್ಕೊಡ್ತಾ ಇದ್ದೀವಿ. ಆ ಒಂದು ಸತಿ ನಮ್ಮ ಈ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದ ನಂತರದಲ್ಲಿ ಆ ಕೊನೆಯ ಹಂತದಲ್ಲಿ ಎಲ್ಲ ಶಾಲೆ ಮಕ್ಕಳನ್ನ ಒಟ್ಟಿಗೆ ಸೇರಿಸಿ ಅವ್ರಿಗೆ ಅಭಿನಂದನಾ ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಈ ಒಂದು ಸಂದರ್ಭದಲ್ಲಿ ಆ ಎಲ್ಲ ಮಕ್ಕಳಿಗೆ ಒಂದು ಉನ್ನತ ಹುದ್ದೆಲಿರ್ತಕ್ಕಂಥ ವ್ಯಕ್ತಿಗಳ ಕೈಯಿಂದ ಒಂದು ಪ್ರೆಸೆಂಟೇಷನ್, ಒಂದು ಸರ್ಟಿಫಿಕೇಟ್, ಒಂದು ಮೆಡಲ್ಸು ಅಂತ ಹೋದಾಗ ಅವರು ಅವ್ರ ಜೀವನದಲ್ಲಿ ಒಂದು ಇನ್ಸ್ಪೈರ್ ಆಗ್ತಾರೆ, ಒಂದು ಸ್ಪಾರ್ಕ್ ಹುಟ್ಟುತ್ತೆ. ನಂತರದಲ್ಲಿ ಅವರು ಸಹ ಒಂದು IPS officer ಆಗಬೇಕು, ಒಂದು ಡಾಕ್ಟರ್ ಆಗಬೇಕು, ಒಂದು ಟೀಚರ್ ಆಗಬೇಕು ಅಂತ ಕನಸುಗಳು ಕಟ್ಕೊಂತಾರೆ. ಆ ಒಂದು ಕಾರ್ಯಕ್ರಮವೇ ಈ ಒಂದು ಶಿಕ್ಷಣ ಹಬ್ಬ ಕಾರ್ಯಕ್ರಮ. ಇದು ನಡೀತಾ ಇರ್ತಕ್ಕಂಥದ್ದು ನಮ್ಮ ಜಯನಗರದ ಯುವಕ ಸಂಘದಲ್ಲಿ ಡಿಸೆಂಬರ್ 21ನೇ ತಾರೀಕು 2020ನೇ ದಿವಸದಲ್ಲಿ ನಡೀತಾ ಇದೆ. ನಮ್ಮ ಎಲ್ಲ ವಾಲಂಟಿಯರ್ಸ್ಗಳು ಪ್ರತಿ ಶನಿವಾರ ಒಂದು ಮೂರು ಮೂರು ವಾಲಂಟಿಯರ್ ಒಂದೊಂದು ಶಾಲೆಗಳಿಗೆ, ನಿಮಗೆ ಶಾಲೆಗಳ ಹೆಸರು ಹೇಳಬೇಕು ಅಂತ ಹೇಳಿದ್ರೆ ಸಂಪಂಗಿರಾಮ್ ನಗರ, ವಸಂತನಗರ, ಶಾಂತಿನಗರ, ನಾಗವಾರಪಾಳ್ಯ, ಕಗ್ಗದಾಸಪುರ, ಶಿವಾಜಿನಗರ, ಅಬ್ಬಿಗೆರೆ, ಶೆಟ್ಟಿಹಳ್ಳಿ, ಕೋಲಾರದ ಒಂದು ಕಾಮಧೇನು ಹಳ್ಳಿ, ಈ ಎಲ್ಲ ಶಾಲೆಗಳಲ್ಲೂ ನಮ್ಮ ವಾಲಂಟಿಯರ್ಸು ಪ್ರತಿ ಶನಿವಾರನೂ ಹೋಗಿ ಕಂಪ್ಯೂಟರ್ಸ್ ಹೇಳ್ಕೊಡ್ತಾರೆ. ನಿಮಗೂ ಆಸಕ್ತಿ ಇದ್ದರೆ ದಯವಿಟ್ಟು ನಮ್ಮ ತಂಡಕ್ಕೆ ಸೇರ್ಕೊಳ್ಳಿ. ನಮ್ಮ ತಂಡಕ್ಕೆ ಸೇರಿಕೊಂಡು ನೀವು ಕೂಡ ಸರ್ಕಾರಿ ಶಾಲೆ ಮಕ್ಕಳನ್ನ ಕಂಪ್ಯೂಟರ್ಸ್ ಹೇಳ್ಕೊಳ್ಳೋಣ. ಮುಂದೆ ನಮ್ಮ ಇಂಡಿಯಾನ, ಅಂದರೆ ನಮ್ಮ ಇಂಡಿಯಾಗೆ ಡಿಜಿಟಲ್ ಇಂಡಿಯಾ ಅಂತ ಏನು ಹೇಳ್ತಾ ಇದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು, ಅದಾಗಬೇಕು ಅಂದರೆ ನಮ್ಮ ಸರ್ಕಾರಿ ಶಾಲೆಗಳೆಲ್ಲ, ಸರ್ಕಾರಿ ಶಾಲೆಯಲ್ಲೂ ಕಂಪ್ಯೂಟರ್ಸ್ ಇದ್ದಾಗ ಮಾತ್ರ, ತಾಂತ್ರಿಕವಾಗಿ ಮುಂದುವರೆದಾಗ ಮಾತ್ರ ನನ್ನ ದೇಶ ಡಿಜಿಟಲ್ ದೇಶ ಆಗಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.